ಐಡಿಯಾ ವಿಡಿಯೋ 1ನೇ ತರಗತಿಗೆ ಹೋಗುವ ಮಕ್ಕಳ ತಾಯಂದಿರಿಗಾಗಿ. ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಯಾವುದು ಭಾರ ಮತ್ತು ಯಾವುದು ಹಗುರ ಎಂದು ತಿಳಿಯುವ ಚಟುವಟಿಕೆ ಮತ್ತು ಅತಿಥಿಯನ್ನು ಗುರುತಿಸುವ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಶಿಶುಗೀತೆಯನ್ನು ನೋಡಿ ಕೇಳೋಣ ಮತ್ತು ಮನೆಗೆ ಹೋಗಿ ಮಕ್ಕಳಿಗೆ ಮಾಡಿಸೋಣ.
ನಲ್ಲಿ ರಾಣಿ ನೀನು ಅದಕ್ಕೆ ಜೀವ. ಕೈ ಇಟ್ಟರೆ ಭಯಪಡುತ್ತೆ, ಹೊರಗೆ ಬಂದರೆ ಸಾಯುತ್ತೆ, ನೀರಲ್ಲಿ ಇದ್ದರೆ ಬದುಕುತ್ತೆ, ನೀನು ನೀರಿನಲ್ಲಿ ರಾಣಿ. ನಲ್ಲಿ ರಾಣಿ ನೀನು ಅದಕ್ಕೆ ಜೀವ. ಕೈ ಇಟ್ಟರೆ ಭಯಪಡುತ್ತೆ, ಹೊರಗೆ ಬಂದರೆ ಸಾಯುತ್ತೆ, ನೀರಲ್ಲಿ ಇದ್ದರೆ ಬದುಕುತ್ತೆ, ನೀನು ನೀರಿನಲ್ಲಿ ರಾಣಿ.
ಮುಂದಿನ ಚಟುವಟಿಕೆಯ ಹೆಸರು ವೀಕ್ಷಿಸಿ ಮತ್ತು ಚರ್ಚಿಸಿ. ನಮ್ಮ ಪ್ರಪಂಚವು ಬಣ್ಣಗಳಿಂದ ಕೂಡಿದೆ. ನಮ್ಮ ಜೀವನ ಬಣ್ಣಗಳಿಲ್ಲದೆ ಅಪೂರ್ಣವಾಗುತ್ತದೆ. ಮಕ್ಕಳಿಗೆ ಬಣ್ಣಗಳ ಪರಿಚಯವನ್ನು ನಮ್ಮ ಸುತ್ತಲೂ ಲಭ್ಯವಿರುವ ವರ್ಣರಂಜಿತ ವಸ್ತುಗಳಿಂದ ಮಾಡಿಸಬಹುದು. ಬನ್ನಿ, ಈ ವಿಡಿಯೋದ ಸಹಾಯದಿಂದ ನಾವು ಏನು ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ.
लाल, पीला, हरा,
लाल, पीला, हरा,
नीला,
नीला,
काला।
काला।
काले रंग का क्या क्या होता है? बाल होते हैं। टी शर्ट भी काली है ना तुम्हारी?
हाँ।
अब तुम बोलकर सुनाओ।
लाल, पीला, हरा, नीला, काला।
अब दिखाओ कि पीला रंग कहाँ है और काला रंग कहाँ है, दिखाओ। और लाल, ये फूल किस रंग के हैं?
सफेद, लाल,
ये फूल किस रंग के हैं? और ये पत्ते किस रंग के हैं?
हरे रंग के।
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಪರಸ್ಪರ ಗುಂಪಿನಲ್ಲಿ ಹೇಳಿ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಈ ಚಟುವಟಿಕೆಯ ಹೆಸರು ಎಲ್ಲರೂ ಸೇರಿ ಮಾಡೋಣ. ಕೆಲವು ಪದಗಳನ್ನು ಬಳಸಿ ಅವುಗಳ ಕಾರ್ಡುಗಳನ್ನು ರಚಿಸಿ. ಅವುಗಳನ್ನು ಚೀಲ ಅಥವಾ ಪಾತ್ರೆಯಲ್ಲಿ ಇಡಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ. 4 ಅಥವಾ 5 ಕಾರ್ಡುಗಳನ್ನು ತೆಗೆದುಕೊಳ್ಳಿ. ಆ ಪದಗಳ ಸಹಾಯದಿಂದ ತೋರಿಸಿರುವ ಚಿತ್ರಗಳ ಪ್ರಕಾರ ಆಸಕ್ತಿದಾಯಕ ಕಥೆಯನ್ನು ರಚಿಸಿ. ಸಹಾಯದ ಅಗತ್ಯವಿರುವ ತಾಯಂದಿರಿಗೆ ಸಹಾಯ ಮಾಡಿ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಕಾಗದ ಮೊಸಳೆಯ ಬಾಯಿಯನ್ನು ಮಾಡಿ. ಹೆಚ್ಚು ಮತ್ತು ಕಡಿಮೆ ಪರಿಕಲ್ಪನೆಯನ್ನು ಮಕ್ಕಳಿಗೆ ಅರ್ಥ ಮಾಡಿಕೊಳ್ಳಲು ಇದನ್ನು ಬಳಸಿ. ಉದಾಹರಣೆಗೆ, ಹೆಚ್ಚು ವಸ್ತುಗಳ ಕಡೆಗೆ ಮೊಸಳೆಯ ಬಾಯಿ ಇರುತ್ತದೆ. ಈ ಆಟವನ್ನು ವಸ್ತುಗಳೊಂದಿಗೆ ಮತ್ತು ಸಂಖ್ಯೆಗಳೊಂದಿಗೆ ಆಡಿಸಿ. ಜೊತೆಗೆ ಆಕಾರಗಳನ್ನು ಹೊಂದಿಸುವ ಅಭ್ಯಾಸ ಹಾಳೆಯನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.